ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುತ್ತಳತೆ ಮತ್ತು ವಿಸ್ತೀರ್ಣ, ಅದರಲ್ಲೂ ಚೌಕ ಮತ್ತು ಆಯತದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ವಿಷಯವನ್ನು ಅರ್ಥಕೊಳ್ಳಿ. ಈಗ ತರಗತಿಯನ್ನು ಪ್ರಾರಂಭಿಸೋಣ. ಸುತ್ತಳತೆ ಏನು? ಸುತ್ತಳತೆ ಅಂದರೆ ಒಂದು ಆಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ನಾವು ಸುತ್ತಳತೆ ಅಂತೀವಿ. ಒಂದು ಆಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನು ನಾವು ಕೂಡಿದಾಗ ಅದರ ಸುತ್ತಳತೆ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಇಲ್ಲೊಂದು ಆಕೃತಿ ಇದೆ, ಇದು 3 ಸೆಂಟಿಮೀಟರ್ ಇದೆ, ಇದು 4, ಇದು 8 ಸೆಂಟಿಮೀಟರ್ ಇದೆ, ಇದು 4 ಸೆಂಟಿಮೀಟರ್ ಇದೆ, ಇದು 8 ಸೆಂಟಿಮೀಟರ್ ಇದೆ, ಇದು 5 ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ಳಿ. ಇವನ್ನೆಲ್ಲ ಬಾಹುಗಳ ಒಟ್ಟು ಉದ್ದವನ್ನ ನಾವು ಸುತ್ತಳತೆ ಅಂತೇಳಿ ಕರಿತೀವಿ, ಸರ್ಕಂಫರೆನ್ಸ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ. ಇಲ್ಲಿ 8 4 12, 12 8 20, 20 5 25, ಇದು ಒಂದು ಆಕೃತಿಯ ಸುತ್ತಳತೆ ಆಗುತ್ತದೆ. ಅಂದ್ರೆ ಒಂದು ಆಕೃತಿಯ ಎಲ್ಲ ಬಾಹುಗಳ ಒಟ್ಟು ಉದ್ದವನ್ನ ನಾವು ಸುತ್ತಳತೆ ಅಂತೇಳಿ ಕರಿತೀವಿ. ವಿಸ್ತೀರ್ಣ ಅಂದ್ರೆ ಏನು? ವಿಸ್ತೀರ್ಣ ಅಂದ್ರೆ ಒಂದು ಆಕೃತಿಯು ಆಕ್ರಮಿಸಿರುವಂತ ಜಾಗವನ್ನು ನಾವು ವಿಸ್ತೀರ್ಣ ಅಂತೀವಿ. ಒಂದು ಆಕೃತಿ ಏನು ಆ ಜಾಗದಲ್ಲಿ ಆಕ್ರಮಣ ಮಾಡ್ಕೊಂಡಿರುತ್ತೋ ಆ ಜಾಗವನ್ನ ಪೂರ್ತಿಯಾಗಿ ನಾವು ಏನಂತೀವಿ? ವಿಸ್ತೀರ್ಣ ಅಂತ ಕರಿತೀವಿ. ಒಂದು ಆಕೃತಿಯು ಆಕ್ರಮಿಸಿರುವ, ಒಂದು ವಸ್ತುವು ಆಕ್ರಮಿಸಿರುವಂತ ಆ ಪೂರ್ತಿ ಜಾಗವನ್ನ ನಾವು ವಿಸ್ತೀರ್ಣ ಅಂತ ಕರಿತೀವಿ. ವಿಸ್ತೀರ್ಣವನ್ನ ಯಾವಾಗಲೂ ನಾವು ಚದುರಮಾನದಲ್ಲಿ ಇಡ್ತೀವಿ. ವಿಸ್ತೀರ್ಣದ ಮೂಲಮಾನ ಯಾವುದು ಅಂದ್ರೆ ಚದುರಮಾನ. ಚದುರಮಾನದಲ್ಲಿ ನಾವು ವಿಸ್ತೀರ್ಣವನ್ನು ಇಡ್ತೀವಿ. ಇದು ಸುತ್ತಳತೆ ಮತ್ತು ವಿಸ್ತೀರ್ಣದ ಒಂದು ಕಿರುಪರಿಚಯ. ಈಗ ಚೌಕದ ವಿಸ್ತೀರ್ಣ ಮತ್ತು ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರ ಯಾವುದು ಅನ್ನುವಂಥದ್ದನ್ನ ನೋಡು. ಚೌಕ ಅಂದ ತಕ್ಷಣ ನಮಗೆ ಗೊತ್ತಿರಬೇಕು ಚೌಕದ ಲಕ್ಷಣಗಳು ಏನಪ್ಪಾ ಅಂದ್ರೆ, ಚೌಕದ 4 ಬಾಹುಗಳಿರುವಂತ ಒಂದು ಆಕೃತಿ. ಈ ಚೌಕದ 4 ಬಾಹುಗಳು ಏನಾಗಿರ್ತವೆ? ಸಮವಾಗಿರ್ತವೆ. ಪರಸ್ಪರ ಅಂದ್ರೆ ಈ ಒಂದಕ್ಕೊಂದು 4 ಬಾಹುಗಳು ಸಮವಾಗಿರ್ತವೆ. ಪ್ರತಿ ಚೌಕದ ಕೋನಗಳು ಕೂಡ 90 ಡಿಗ್ರಿಯನ್ನ ಹೊಂದಿರ್ತವೆ. ಇದು ಚೌಕದ ಲಕ್ಷಣ. ನಾವು ಚೌಕದ ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರವನ್ನು ನೋಡೋಣ.
ಇಲ್ಲಿ ನಾಲ್ಕು ಬಾಹುಗಳಿದಾವೆ. ನಾಲ್ಕು ಬಾಹುಗಳು ಏನಾಗಿದಾವೆ? ಸಮವಾಗಿದ್ದಾವೆ. ಸೊ ಎಷ್ಟು? 1, 2, 3, 4. ಈ ನಾಲ್ಕು ಬಾಹುಗಳನ್ನ ಬರ್ಕೋಬೇಕು. ಇಂಟು ಬಾಹು, ಒಂದು ಬಾಹುವಿನ ಅಳತೆ ಎಷ್ಟು ಅಂತ ಅದನ್ನು ತಗೋಬೇಕು. ಅಂದ್ರೆ ಅದಕ್ಕೆ ನಾವೇನ್ ಮಾಡ್ಬೋದು? 4a ಅಂತ ಮಾಡ್ಬೋದು. ಚೌಕದ ಸುತ್ತಳತೆ is equal to 4 into ಬಾಹು. ಯಾಕೆ ಅಂದ್ರೆ ಅದರಲ್ಲಿ ಒಂದು ಬಾಹುವಿನ ಅಳತೆ ತಗೊಂಡು 4ರಿಂದ ಗುಣಿಸಿದ್ರೆ, ಅಂದ್ರೆ 4 ಬಾಹುಗಳಿರೋದ್ರಿಂದ 4ರಿಂದ ಗುಣಿಸಿದ್ರೆ ಅದು ಚೌಕದ ಸುತ್ತಳತೆ ಆಗ್ತದೆ. ಚೌಕದ ಸುತ್ತಳತೆ ಕಂಡುಹಿಡಿಯೋ ಸೂತ್ರ ಆಗ್ತದೆ. ನಾವು ಸಿಂಪಲ್ ಆಗಿ ಹೇಳೋದಾದ್ರೆ ಚೌಕದ A is equal to 4a ಅಂದ್ರೆ small letter A. Area is equal to, area ಅಲ್ಲ, circumference is equal to 4a, C is equal to 4a ಅಂತ ಆಗ್ತದೆ. ಇಲ್ಲಿ 4 ಇಂಟು ಬಾಹು ಅಂತನಾದ್ರೂ ತಗೊಳ್ಳಿ, 4a ಅಂತನಾದ್ರೂ ತಗೊಳ್ಳಿ, ಅದು ಚೌಕದ ಸುತ್ತಳತೆಯನ್ನ ಕಂಡುಹಿಡಿಯುವಂತ ಸೂತ್ರ ಆಗ್ತದೆ. ಇನ್ನ ಚೌಕದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು? ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು ಅಥವಾ ಎ ಸ್ಕ್ವೇರ್ ಅಂತ ಆಗುತ್ತೆ. A is equal to A square ಆಗ್ತದೆ. Area is equal to A square ಆಗ್ತದೆ. ಬಾಹು ಇಂಟು ಬಾಹು ಅಂದ್ರೆ ಚೌಕದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಬಾಹು ಇಂಟು ಬಾಹು ಅಥವಾ ಎ ಸ್ಕ್ವೇರ್ ಅಂದ್ರೆ ಎ ಇಂಟು ಎ ಅಂತಲೂ ಆಗುತ್ತೆ, ಅಥವಾ ಎ ಇಂಟು ಎ ಅಂತಲೂ ಕೂಡ ಆಗುತ್ತೆ. ಇದು ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣವನ್ನ ಕಂಡುಹಿಡಿಯುವಂತ ಒಂದು ಸೂತ್ರ. ಚೌಕದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 4 ಇಂಟು ಬಾಹು. ಚೌಕದ ವಿಸ್ತೀರ್ಣ ಕಂಡುಹಿಡಿಯುವಂತ ಸೂತ್ರ ಬಾಹು ಇಂಟು ಬಾಹು ಅಥವಾ A is equal to A square ಅಥವಾ ಎ ಇಂಟು ಎ ಅಂತ ಹೇಳಿ ಆಗ್ತದೆ. ಇದು ಚೌಕದ ಬಗ್ಗೆ ಆಯಿತು. ಈಗ ನಾವು ಆಯತದ ಬಗ್ಗೆ ನೋಡ್ತೀವಿ. ರೆಕ್ಟ್ಯಾಂಗಲ್, ಆಯತ. ಆಯತದಲ್ಲಿ ಏನಾಗುತ್ತೆ ಅಂದ್ರೆ, ಆಯತದ ಲಕ್ಷಣಗಳನ್ನ ನೋಡೋದಾದ್ರೆ ಆಯತದ ಕೂಡ 4 ಬಾಹುಗಳಿರುವಂತ ಒಂದು ಆಕೃತಿ. ಆಯತದಲ್ಲಿ ಅಭಿಮುಖ ಬಾಹುಗಳು ಏನಾಗಿರ್ತವೆ? ಸಮವಾಗಿರ್ತದೆ. ಈ ಬಾಹು ಈ ಬಾಹುಗೆ ಸಮವಾಗಿರುತ್ತೆ, ಈ ಬಾಹು ಈ ಬಾಹುಗೆ ಸಮವಾಗಿರುತ್ತೆ. ಅಂದ್ರೆ ಅಭಿಮುಖ ಬಾಹುಗಳು ಪರಸ್ಪರ ಸಮವಾಗಿರ್ತವೆ. ಮತ್ತೆ ಆಯತದ ಎಲ್ಲಾ ಕೋನಗಳು ಕೂಡ 90 ಡಿಗ್ರಿಯನ್ನ ಹೊಂದಿರ್ತವೆ. ಇದು ಆಯತದ ಲಕ್ಷಣ. ಅಭಿಮುಖ ಬಾಹುಗಳು ಸಮವಾಗಿರ್ತವೆ. ಅಂದ್ರೆ ಒಂದ್ ಜೊತೆ ಉದ್ದ ಒಂದ್ ಜೊತೆ ಅಗಲ ಏನಾಗಿರ್ತವೆ? ಸಮವಾಗಿರ್ತವೆ. ಇಲ್ಲಿ ನೋಡುವ ಆಯತದ ಸುತ್ತಳತೆಯನ್ನ ಕಂಡುಹಿಡಿಯುವ ಸೂತ್ರ. ಇಲ್ಲಿ ಎಷ್ಟು ಉದ್ದ ಇದಾವೆ? ಒಂದು ಉದ್ದ, ಎರಡು ಉದ್ದ, ಎರಡು ಉದ್ದ ಪ್ಲಸ್ ಅಗಲ ಎಷ್ಟಿದೆ? ಎರಡಿದಾವೆ, ಎರಡು ಅಗಲ. ಇಲ್ಲಿ ಎರಡು ಅನ್ನುವಂಥದ್ದು ಏನಾಗಿದೆ? ಕಾಮನ್ ಆಗಿದೆ, ಸಾಮಾನ್ಯವಾಗಿದೆ. ಅದನ್ನ ಕಾಮನ್ ಫ್ಯಾಕ್ಟರ್ ತೆಗೆದಾಗ ಉದ್ದ ಪ್ಲಸ್ ಅಗಲ, ಅಂದ್ರೆ ಎರಡು ಉದ್ದ ಎರಡು ಅಗಲ ಸಮವಾಗಿದೆ. ಅದನ್ನ 2 ಇಂಟು ಉದ್ದ ಪ್ಲಸ್ ಅಗಲ. ಇಂಗ್ಲಿಷ್ನಲ್ಲಿ ಹೇಳೋದಾದ್ರೆ circumference is equal to 2 of length plus breadth. ಅಂದ್ರೆ ಎರಡು ಉದ್ದ ಎರಡು ಅಗಲ ಸಮವಾಗಿರುತ್ತೆ. ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 2 ಇಂಟು ಉದ್ದ ಪ್ಲಸ್ ಅಗಲ, ಅಥವಾ C is equal to 2 into L plus B. ಅಂದ್ರೆ ಎಲ್ ಪ್ಲಸ್ ಬಿ ಅಂದ್ರೆ ಉದ್ದ ಮತ್ತೆ ಅಗಲವನ್ನ ಕೂಡಿ ಎರಡರಿಂದ ಗುಣಿಸಿದಾಗ ಆಗ ಆಯತದ ಸುತ್ತಳತೆ ಬರ್ತದೆ. ಇದು ಆಯತದ ಸುತ್ತಳತೆಯನ್ನ ಕಂಡುಹಿಡಿಯುವಂತ ಸೂತ್ರ. ಈಗ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರವನ್ನ ನಾವು ನೋಡೋಣ. ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಏನಾಗುತ್ತೆ ಅಂದ್ರೆ ಸಿಂಪಲ್. ಇದರಲ್ಲಿ ಎರಡು ಉದ್ದ ಸಮವಾಗಿರೋದ್ರಿಂದ ಒಂದು ಉದ್ದವನ್ನ ತಗೊಳೋದು, ಎರಡು ಅಗಲಗಳು ಸಮವಾಗಿರ್ತವೆ, ಅದರಿಂದ ಒಂದು ಅಗಲವನ್ನ ತಗೊಳೋದು. ಅಂದ್ರೆ ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಏನಾಗುತ್ತೆ? ಉದ್ದ ಇಂಟು ಅಗಲ, L into B, length into B ಏನಾಗ್ತದೆ? ಆಯತದ ವಿಸ್ತೀರ್ಣವನ್ನ ಕಂಡುಹಿಡಿಯುವಂತ ಸೂತ್ರ ಆಗ್ತದೆ. ಇದಿಷ್ಟು ಆಯತದ ಸುತ್ತಳತೆ ವಿಸ್ತೀರ್ಣದ ಸೂತ್ರ. ಆಯತದ ಸುತ್ತಳತೆ ಕಂಡುಹಿಡಿಯುವ ಸೂತ್ರ 2 ಇಂಟು ಉದ್ದ ಪ್ಲಸ್ ಅಗಲ, ಅಥವಾ C is equal to ಎರಡು ಇಂಟು ಎಲ್ ಪ್ಲಸ್ ಬಿ. ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಉದ್ದ ಇಂಟು ಅಗಲ ಅಥವಾ A is equal to L into B. ಇದು ಆಯತದ ಸುತ್ತಳತೆ ವಿಸ್ತೀರ್ಣ ಆಯಿತು. ಇವತ್ತಿನ ತರಗತಿಯಲ್ಲಿ ನಾವು ಸುತ್ತಳತೆ ಅಂದ್ರೇನು, ವಿಸ್ತೀರ್ಣ ಅಂದ್ರೇನು, ಆಯತದ ವಿಸ್ತೀರ್ಣ ಮತ್ತು ಸುತ್ತಳತೆ, ಚೌಕದ ಸುತ್ತಳತೆ ಮತ್ತು ವಿಸ್ತೀರ್ಣದ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ಆಕೃತಿಗಳ ಸುತ್ತಳತೆ ವಿಸ್ತೀರ್ಣವನ್ನು ಕಂಡುಹಿಡಿಯುವಂಥ ಸೂತ್ರಗಳ ಬಗ್ಗೆ ತಿಳಿಯೋಣ ಅಂತ ಹೇಳ್ತಾ ಇವತ್ತಿನ ತರಗತಿನ ಇಲ್ಲಿಗೆ ಮುಗಿಸ್ತಾನೆ. ಧನ್ಯವಾದಗಳು.